ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ ಎಸ್ ನಿರಂಜನ್ ಕುಮಾರ್ ಅವರು ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದೊಳಗಿನಿಂದ ನೆರೆಯ ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನಗಳ ರಾತ್ರಿ ಸಂಚಾರ ನಿಷೇಧ ತೆರವುಗೊಳಿಸುವ ಕೆಲಸ ಮಾಡುತ್ತೇನೆ ಎಂದು ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಗಾಂಧಿ ಅವರು ನೀಡಿರುವ ಹೇಳಿಕೆಗೆ ಮಾಜಿ ಶಾಸಕರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ ಎಸ್ ನಿರಂಜನ್ ಕುಮಾರ್ ಹಾಗೂ ಪಕ್ಷದ ಮುಖಂಡರುಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಸಿ ಮಹದೇವ ಪ್ರಸಾದ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಹಿರೇಕಾಟಿ ಸೋಮಶೇಖರ್, ಪುರಸಭಾ ಮಾಜಿ ಅಧ್ಯಕ್ಷ P Girish, L Suresh, A P M C ಮಾಜಿ ಅಧ್ಯಕ್ಷ ಕಮರಹಳ್ಳಿ ರವಿ, ಮುಖಂಡರುಗಳಾದ ಮಲ್ಲಿಕಾರ್ಜುನ ಸ್ವಾಮಿ, ಬಸವರಾಜು, ದೊಡ್ಡಹುಂಡಿ ಜಗದೀಶ್, ನಾಗೇಶ್, ಬಿಎಂ ಸುರೇಶ್, ಶಿಂಡನಪುರ ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು.
ಹೊಂದ್ಕೊಂಡಂಗೆ ಇರುವಂಥದ್ದು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರ. ಬಂಡೀಪುರ ಅರಣ್ಯ, ಅಭಯ ಅರಣ್ಯ ಇದು ಸೂಕ್ಷ್ಮ ಅರಣ್ಯ ಪ್ರದೇಶ ಅಂತೇಳಿ ಈಗಾಗಲೇ ಘೋಷಣೆ ಆಗಿದೆ. ಇಲ್ಲಿಯ ಒಂದು ಅರಣ್ಯ ಇಲಾಖೆಯ ಶಿಫಾರಸಿಗೆ ಮೇರೆಗೆ ನಮ್ಮ ರಾಜ್ಯ ಸರ್ಕಾರನೂ ಅನುಮತಿಯನ್ನು ಕೊಟ್ಟು ಕೇಂದ್ರ ಸರ್ಕಾರದ ಅನುಮತಿಯ ಮೇರೆಗೆ ಇದು ಘೋಷಣೆ ಆಗಿರುವಂಥದ್ದು ಸೂಕ್ಷ್ಮ ಅರಣ್ಯ ಪ್ರದೇಶ ಅಂತೇಳಿ ಘೋಷಣೆ ಆಗಿದೆ. ಈ ಮಧ್ಯದಲ್ಲಿ ಅಲ್ಲಿ ಸಂಚಾರವನ್ನು ರದ್ದು ಮಾಡಿದ್ರು. ರಾತ್ರಿ ವೇಳೆ ಸಂಚಾರ ರದ್ದಾಗಿತ್ತು. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಸಂಚಾರ ರದ್ದು ಮಾಡಿದ್ದಾರು ಅಂತಂದ್ರೆ ಸರ್ಕಾರಗಳಲ್ಲ, ಅದು ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಅಲ್ಲ ರದ್ದು ಮಾಡಿದ್ದಂಥದ್ದು. ಇಲ್ಲಿಯ ಎಲ್ಲ ಒಂದು ಪರಿಸ್ಥಿತಿಯ ಆಧಾರದ ಮೇಲೆ, ಇಲ್ಲಿಯ ರಿಪೋರ್ಟ್ ಆಧಾರದ ಮೇಲೆ, ಇಲ್ಲಿ ಪರಿಸರ ತಜ್ಞರು ಕೊಟ್ಟಂಥ ಅಭಿಪ್ರಾಯದ ಮೇರೆಗೆ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿಗಳು ರಾತ್ರಿ ಸಂಚಾರ ಮಾಡುವಂಥದ್ದಕ್ಕೂ ಧಕ್ಕೆ ಆಗ್ತದೆ, ಪರಿಸರಕ್ಕೂ ಧಕ್ಕೆ ಆಗುತ್ತೆ. ನಿರಂತರವಾಗಿ ರಾತ್ರಿ ವೇಳೆ ವಾಹನ ಸಂಚಾರ ಆದರೆ ಅಲ್ಲಿ ಆಕ್ಸಿಡೆಂಟ್ಗಳಾಗುವಂಥ ಸಿಚುವೇಶನ್ಗಳು ಬಹಳಷ್ಟಿದೆ. ಹಿಂದೆ ಎಲ್ಲ ಬಹಳಷ್ಟು ಆಗಿರುವಂಥದ್ದು ಆಗಿದೆ. ಅಲ್ಲಿ ಅಪಘಾತಗಳಿಗೆ ಅವಕಾಶಗಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಪ್ರಾಣಿಗಳು ಅಲ್ಲಿ ಅಪಘಾತದಿಂದ ಸಾವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಂಥದ್ದು.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿರುವಂಥದ್ದು ಅಲ್ಲಿ ರಾತ್ರಿ ಸಂಚಾರವನ್ನು ನಿರ್ಬಂಧನ ಮಾಡಿರುವಂಥದ್ದು ಸುಪ್ರೀಂ ಕೋರ್ಟ್. ಇದು ಬಹಳಷ್ಟು ದಿನಗಳಿಂದಲೂ ನಮ್ಮ ಕೇರಳದವರು ಬಹಳ ಹಠನೆ ಮಾಡ್ತಾ ಇದ್ದಾರೆ. ಅಲ್ಲಿ ಈ ಮಾರ್ಗ ನೀವು ರಸ್ತೆ ನೀವು ರಾತ್ರಿ ಸಂಚಾರವನ್ನು ತೆರವುಗೊಳಿಸಬೇಕು ಅನ್ನೋ ಥರದಲ್ಲಿ. ಈಗ ಪರ್ಯಾಯ ಮಾರ್ಗನೂ ಇದೆ ಇದಕ್ಕೆ. ಇದು ಏನು ಇಲ್ಲಿ ಮುಚ್ಚೋದ ತಕ್ಷಣ ಕೇರಳ ಹೋಗಂಗಿಲ್ಲ ಅನ್ನೋ ಥರದಲ್ಲಿ ಏನಿಲ್ಲ, ಪರ್ಯಾಯ ಮಾರ್ಗನೂ ಯಾವ ಮಾರ್ಗ, ಮಾನಂಬಾಡಿ ಮಾರ್ಗದಲ್ಲಿ ಹೋಗುವಂಥದ್ದು ಇದೆ. ಹಾಗಾಗಿ ಕೇರಳದವ್ರದ್ದು ಡಿಮ್ಯಾಂಡು ಏನೇ ಇರಲಿ, ಅದು ಏನಕ್ಕೋಸ್ಕರ ಅಷ್ಟೊಂದು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ ಅದು. ಆದರೆ ಮೊನ್ಮೊನ್ನೆ ಗೆದ್ದಂಥ ಸಂಸದೆಯಾದಂಥ ಪ್ರಿಯಾಂಕಾ ಗಾಂಧಿಯವರು ಬಹಳ ವಿಶೇಷವಾಗಿ ಅದನ್ನು ಆಸಕ್ತಿಯನ್ನು ತಗೊಂಡಿದ್ದಾರೆ. ಈಗ ರಾತ್ರಿ ನಿರ್ಬಂಧನವನ್ನು ತೆರವುಗೊಳಿಸ್ತೀವಿ ಅನ್ನೋ ಥರದಲ್ಲಿ ಕೇರಳದವರಿಗೆ ಸಮಾಧಾನ ಮಾಡೋ ಥರದಲ್ಲಿ ಅದನ್ನು ಬಹಿರಂಗವಾಗಿ ಅವರ ಒಂದು ಭಾಷಣದಲ್ಲಿ ಹೇಳ್ತಿರುವಂಥ ಮಾತುಗಳು ನಾವು ಕೇಳಿದ್ವಿ, ನಾವು ನೋಡಿದ್ವಿ. ಅದಕ್ಕೆ ಪೂರಕವಾಗಿ ಮಾತಾಡೋ ಥರದಲ್ಲಿ ಡಿ ಕೆ ಶಿವಕುಮಾರ್ ಅವರು, ಇಲ್ಲಿ ಉಪಮುಖ್ಯಮಂತ್ರಿಗಳು, ಅವ್ರಿಗೇನು ಮೊದಲೇ ಹೇಳ್ಬಿಟ್ಟಿದ್ರು ಅದನ್ನ, ಇದನ್ನ ಪರಿಶೀಲನೆ ಮಾಡಬೇಕಾಗತ್ತೆ ಅನ್ನೋ ಥರದಲ್ಲಿ ಮಾತಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಯಾವ ಹಂತಕ್ಕೆ ಹೊರಟೋಗಿದೆ ಅಂತ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ಪರಿಸರದ ಹಿತಾಸಕ್ತಿಗಿಂತನೂ ಪ್ರಾಣಿಗಳ ಹಿತಾಸಕ್ತಿಗಿಂತನೂ ಇವರ ಪಕ್ಷದ ವರಿಷ್ಠಗಳ ಮೆಚ್ಚುಗೆನೇ ಇವರಿಗೆ ಆದ್ಯತೆ ಆಗ್ಬಿಟ್ಟಿದೆ. ಇದನ್ನು ಪ್ರಿಯಾಂಕಾ ಗಾಂಧಿ ಅವರು ಪಾಪ ಅವ್ರಿಗೆ ಎಷ್ಟು ಮಟ್ಟಿಗೆ ನಾಲೆಡ್ಜ್ ಇದೆಯೋ ಇಲ್ವೋ ಇದ್ರ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ತಿಳಿಸ್ಬೇಕಾದಂಥ ಅವ್ರ ಕರ್ತವ್ಯನೇ ಇತ್ತು ಅವ್ರದ್ದು ಇದೆ ಅಂತ ತೋರಿಸ್ಕೊಳ್ಳುವಂಥದ್ದು. ನನ್ನ ಪ್ರಕಾರದಲ್ಲಿ ಕಾಂಗ್ರೆಸ್ನವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಥರದಲ್ಲಿ ಅನ್ಕೊಂಡ್ಬಿಟ್ಟಿರ್ಬೇಕು ನಾವು. ಕಾನೂನಿಗಿಂತಲೂ ನಾವು ದೊಡ್ಡವರು ಅನ್ನೋ ಥರದಲ್ಲಿ ಅನ್ಕೊಂಡಿರ್ಬೇಕು ನಾವು. ಸಂವಿಧಾನದ ಬಗ್ಗೆ ಮಾತಾಡ್ತಿರ್ತಾರೆ ಯಾವಾಗಲೂ. ಚುನಾವಣೆ ಬಂದ್ರೆ ಸಾಕು ಸಂವಿಧಾನದ ಬಗ್ಗೆ ಮಾತು ಬಂದ್ಬಿಡುತ್ತೆ ಅವರಿಗೆ. ಪ್ರಿಯಾಂಕಾ ಗಾಂಧಿ ಅವರು ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಆದ್ರೆ ಸಂವಿಧಾನಕ್ಕೆ ಬೆಲೆ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ಲ ಪಾಪ ಅವ್ರಿಗೆ. ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರು ಇವರು. ಸುಪ್ರೀಂ ಕೋರ್ಟ್ಗಿಂತ ಹಂಗೆ ರಾಜ್ಯ ಸರ್ಕಾರ ಏನ್ ಬೇಕಾದ್ರೂ ತೀರ್ಮಾನ ಮಾಡ್ಬಿಡ್ಬೋದಾ? ಸುಪ್ರೀಂ ಕೋರ್ಟ್ ಹೇಳಿದ್ರು, ಕಾನೂನು ಮಾಡಿದ್ರು ಅಂದ್ರೆ ಸಂವಿಧಾನಕ್ಕಿಂತಲೂ ನಾವು ದೊಡ್ಡವರು ಅನ್ನೋದ್ರಲ್ಲಿ ಭಾವನೆ ಮಾಡ್ಕೊಂಡಿರುವಂಥದ್ದು ಕಾಂಗ್ರೆಸ್ನವರು. ಸಂವಿಧಾನದ ಪುಸ್ತಕ ಇಟ್ಕೊಂಡ್ರೆ ಸಾಲದು, ಸಂವಿಧಾನದ ಬಗ್ಗೆನೂ ಗೌರವ ಇರ್ಬೇಕು ಇವ್ರುಗಳಿಗೆ. ಸಂವಿಧಾನ ಪುಸ್ತಕ ಇಟ್ಕೊಂಡ ತಕ್ಷಣ ಸುಪ್ರೀಂ ಕೋರ್ಟ್ಗಿಂತಲೂ ನಾವೇ ಸುಪ್ರೀಂ ಅನ್ನೋ ಥರದಲ್ಲಿ ಅನ್ಕೊಂಡಿರುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಅದು ಖಂಡನೀಯ. ಅದು ಅದನ್ನು ಖಂಡಿಸ್ತಾ ಇದ್ವಿ ನಾವು. ಯಾವತ್ತೂ ಇದಕ್ಕೆ ವಿರೋಧ ಇದೆ. ಈಗಾಗಲೇ ಬಹಳಷ್ಟು ಜನ ಇದಕ್ಕೆ ವಿರೋಧ ಮಾಡಿದ್ದಾರೆ.
ಇದು ಸರಿಯಾದ ರೀತಿ ಅಲ್ಲ, ಇದು ಇದಕ್ಕೆ ಕೈ ಹಾಕಬೇಡಿ, ಇದಕ್ಕೆ ಮಾಡೋ ಪ್ರಯತ್ನ ಮಾಡುವಂಥದ್ದು ಸರಿಯಾದ್ದಲ್ಲ ಅನ್ನೋ ಥರದಲ್ಲಿ ಹೇಳ್ತಿರುವಂಥ ಮಾತನ್ನ ಈಗಾಗಲೇ ಬಹಳಷ್ಟು ಜನ ಹೇಳ್ತಿರುವಂಥದ್ದು ಆಗ್ತಾ ಇದೆ. ಹಂಗಾಗಿ ಅವ್ರಿಗೆ ಗೊತ್ತಿಲ್ಲದೆ ಇದ್ರೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಗೊತ್ತಿಲ್ಲದೆ ಇದ್ರೆ ವಿಚಾರ, ಕಾನೂನು, ಸುಪ್ರೀಂ ಕೋರ್ಟ್ ಆದೇಶ, ಇದು ನಮ್ಮ ಆಗ್ರಹ. ಎರಡನೇ ವಿಚಾರ, ಅಧ್ಯಕ್ಷ, ಸಭೆಯಲ್ಲಿ ನಮ್ಮ ಗುಂಡ್ಲುಪೇಟೆ ಟೌನಲ್ಲಿ ಎನ್ ಎಚ್ ರಸ್ತೆ ಹಾದು ಹೋಗಿದೆ. ಅಲ್ಲಿ ಇದು ನ್ಯಾಷನಲ್ ಹೈವೇ, ನಮ್ಮದು ಕೇರಳಗೂ ಕನೆಕ್ಟಿವಿಟಿ ಇದೆ, ತಮಿಳ್ನಾಡಿಗೂ ಕನೆಕ್ಟಿವಿಟಿ ಇದೆ. ಹಾಗಾಗಿ ಇಲ್ಲಿ ಸ್ವಾಭಾವಿಕವಾಗಿ ಸಂಚಾರ ದೊಡ್ಡ ಪ್ರಮಾಣದಲ್ಲಿ ಇದೆ. ಈಗ ಪುರಸಭೆಯಲ್ಲಿ ವ್ಯಾಪ್ತಿ ಬರುವಂಥ, ಟೌನ್ ವ್ಯಾಪ್ತಿಯಲ್ಲಿರುವಂಥ ಜಾಗಗಳಿಗೆ ಅಷ್ಟೇ ಬೆಲೆ ಬಂದಿದೆ. ಈಗ ರೇಟ್ ಏನಿದೆ, ವ್ಯಾಲ್ಯೂ ಮೌಲ್ಯ ಏನಿದೆ ಅದು ಜಾಸ್ತಿ ಆಗಿದೆ. ಇಂಥ ಸನ್ನಿವೇಶದಲ್ಲಿ ನಾವು ಹಿಂದೆ ಇಲ್ಲಿ ಗೌರವಾನ್ವಿತ ಮಹದೇವ್ ಪ್ರಸಾದ್ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ಅವರು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಂಗಮ ಟ್ರಸ್ಟ್ ಹೆಸರಿನಲ್ಲಿ ಒಂದು ಜಾಗ ಮಾಡಿದ್ರು. ಸಂಗಮ ಟ್ರಸ್ಟ್ ಹೆಸರಿನಲ್ಲಿ ಮಾಡಿದಂಥ ಜಾಗ ಅದು ಪುರಸಭೆಗೆ ಸೇರಿದಂಥ ಜಾಗ, ಅದು ಪುರಸಭೆಗೆ ಸೇರಿದಂಥ ಜಾಗ. ಆಗ ಅವರು ಇಲ್ಲಿ ಏನೆಲ್ಲ ಅಲ್ಲಿ ನಡವಳಿಕೆಗಳನ್ನ ಮಾಡಿದ್ರು, ಕಾನೂನು ಬಾಹಿರವಾಗಾಯಿತು ಅದು ಅದು.